Task ವೇಳೆ ರುಚಿಗೆದ್ದ ತ್ರಿವಿಕ್ರಮ್ ಮಂಜಣ್ಣನ ಎದೆಗೆ ಹೊಡೆದು ಇದೀಗ ಕೋಪವನ್ನು ಮಾಡಿಕೊಂಡಿದ್ದಾರೆ. ಸೊ ಯಾವ ವಿಚಾರಕ್ಕೆ ಏನಾಯಿತು, ಏಕವಚನದಲ್ಲೇ ಬೈದಾಡಿಕೊಂಡಿದ್ದಾರೆ ವೀಕ್ಷಕರೇ. ಈ ವಿಡಿಯೋ ನೋಡಿದರೆ ನಿಜಕ್ಕೂ ಶಾಕ್. ಫಿನಾಲೆ ಹತ್ರ ಬರ್ತಾ ಇದ್ರೆ ಈ ರೀತಿ ಆಡಿದ್ರಲ್ಲ ಅನ್ನೋದು. ಸೊ ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಟಾಸ್ಕ್ ಕೊಡ್ತಾ ಇದ್ರು. ಸೊ ಈ ಒಂದು ಫಿನಾಲೆ ಟಾಸ್ಕ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಮತ್ತು ಉಗ್ರಂ ಮಂಜು ನಡುವೆ ಏಕಾಏಕಿ ಜಗಳ ಅತಿರೇಕಕ್ಕೆ ಆಗಿದೆ. ಕೋಪಗೊಂಡ ತ್ರಿವಿಕ್ರಮ್ ಮಂಜು ಎದೆಗೆ ಕೈ ಹಾಕಿ ಇದೀಗ ಕೈ ತಳ್ಳಿ ತಳ್ಳಿದ ಉಗ್ರಂ ಮಂಜು ಹೋಗಲೇ ಬಾರಲೇ ಅನ್ನುವ ಪದವನ್ನು ಏಕವಚನದಲ್ಲಿ ಮಾತನಾಡಿದ್ದಾರೆ. ಸೊ ಉಗ್ರಂ ಮಂಜು thank you ಅನ್ನುವ ಪದವನ್ನು ಹೇಳಿದ್ದಾರೆ ವೀಕ್ಷಕರೇ. ಈ ರೀತಿಯಾಗಿ ಪ್ರಬಲ ಸ್ಪರ್ಧಿಗಳು ಏಕಾಏಕಿ ಒಂದು ಕೈ ಕೈ ಮಿಲಾಯಿಸುವಷ್ಟಕ್ಕೂ ಜಗಳವನ್ನು ಮಾಡಿಕೊಂಡಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂದು ನಾವು ಕೂಡ ಕಾಯ್ತಾ ಇದ್ರು. ಸೊ ಆದರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ರಜತ್ ಹಾಗೆ ಒಂದು ಕ್ಯಾಪ್ಟನ್ ಪಟ್ಟವನ್ನು ಅಲಂಕರಿಸಿದ್ದಾರೆ. ಈ ಒಂದು ರಜತ್ ಕ್ಯಾಪ್ಟನ್ ಆದ ಮೇಲೆ ಇದೀಗ ಈಗ ಉಗ್ರಂ ಮಂಜು ತ್ರಿವಿಕ್ರಮ್ ಅವರು ಕಿತಾಪತಿ ಮಾಡಿಕೊಂಡಿರುವುದು ಇದು ನಿಜಕ್ಕೂ ವೀಕ್ಷಕರ ಒಂದು ಬೇಸರದ ವಿಚಾರ ಅಂತಾನೆ ಹೇಳ್ಬೋದು. ಫಿನಾಲೆಯಲ್ಲಿ ಯಾರು ಫಿನಾಲೆ ಟಿಕೆಟನ್ನು ಪಡ್ಕೊಳ್ತಾರೆ ಅನ್ನೋದು ಮುಖ್ಯ ಆಗಿರುತ್ತೆ. ಆದರೆ ಈ ಒಂದು ಫಿನ ಫಿನಾಲೆ ಟಾಸ್ಕ್ನಲ್ಲಿ ಇದೀಗ ತ್ರಿವಿಕ್ರಮ್ ಮತ್ತು ಉಗ್ರಂ ಮಂಜು ನಡುವೆ ಏಕಾಏಕಿ ಗಲಾಟೆ ನಡೆದಿದ್ದು ಇದು ವೀಕ್ಷಕರ ಒಂದು ಕೆಂಗಣ್ಣಿಗೆ ಗುರಿಯಾಗಿದೆ ವೀಕ್ಷಕರೇ. ಇಬ್ಬರು ಸ್ನೇಹಿತರಂತಿದ್ದಂತಹ ಉಗ್ರಂ ಮಂಜು ತ್ರಿವಿಕ್ರಮ್ ಏಕಾಏಕಿ ಗಲಾಟೆ ಮಾಡಿಕೊಂಡಿದ್ದು ಇದು ನಿಜವಾದ ಒಂದು ಅದು ಅವರ ಇಷ್ಟಪಡುವ ಅಭಿಮಾನಿಗಳಿಗೆ ಒಂದು ನೋವುಂಟು ಮಾಡಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದೀಗ ಉಗ್ರಂ ಮಂಜು ಎದೆಗೆ ಕೈ ಮಾಡಿ ತ್ರಿವಿಕ್ರಮ್ ಆಚೆ ಬರುವ ಸಾಧ್ಯತೆ ಕೂಡ ಇದೆ. ಈಗ ಬಿಗ್ ಬಾಸ್ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾದ ಒಂದು ಘಟನೆ ನಡೆದಿರುವಂಥದ್ದು ನಿಜಕ್ಕೂ ಬೇಸರದ ವಿಚಾರ. ಫಿನಾಲೆ ಹತ್ರ ಬರ್ತಿರುವಂತೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರ ಅನ್ನೋದನ್ನ ಕಾದು ನೋಡಬೇಕಿದೆ ವೀಕ್ಷಕರೇ. ಕೊನೆಗೂ ಮಿಸ್ ಮಾಡಿಕೊಂಡಿದ್ದಾರೆ ಫಿನಾಲೆ ಟಿಕೆಟ್ ಅನ್ನ ಉಗ್ರಂ ಮಂಜು ಮತ್ತು ತ್ರಿವಿಕ್ರಮ್. ಸೊ ಕ್ಯಾಪ್ಟನ್ ರಜತ್ ನೇತೃತ್ವದಲ್ಲಿ ಈ ಒಂದು ಘಟನೆ ನಡೆದಿದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ. ಈ ಕೂಡಲೇ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ನಿಮ್ಮ ಪ್ರಕಾರ ಯಾರದು ತಪ್ಪು ಎನ್ನೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.